ಆಯ್ತು
ಅಧ್ಯಕ್ಷರೇ, ಈಗ ಪರಮೇಶ್ವರ್ ಸರ್
ನಿಂತ್ಕೊಂಡ್ಬಿಡಿ ಒಂದ್ಸತಿ, ಒಂದ್ಸತಿ ನಿಂತಿ.
ಆಯ್ತು, ಕೂತ್ ಗುರುರಾಜ್ ಕೂತ್ಕೊಳ್ಳಿ, ಯಶ್ಪತ್ ಕೂತ್ಕೊಳ್ಳಿ, ಮಾತಾಡ್ತಿದ್ದಾರೆ ಅವರು, ಕೂತ್ಕೊಳ್ಳಿ ಯಶ್ಪತ್ ಕೂತ್ಕೊಳ್ಳಿ.
ಒಂದ್ ನಿಮಿಷ. ಇದರಲ್ಲಿ ಅವರು ಇಲ್ಲಿಯ ತನಕ ಬಗರುಕುಂ ಸಮಿತಿ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೀತಾ ಇತ್ತು. ಇಲ್ಲಿ ತನಕ ನಡ್ಕೊಂಡು ಬಂದಿರುವಂತ ಎಲ್ಲ ಪರಂಪರೆ. ಈಗ ಸರ್ಕಾರ ನಲ್ಲಿ ಎರಡು ಸಮಿತಿಗಳನ್ನ ರಚನೆ ಮಾಡಿದ್ದಾರೆ. ಒಂದು ಶಾಸಕರ ಅಧ್ಯಕ್ಷತೆಯಲ್ಲಿ, ಇನ್ನೊಂದು ಸಮಿತಿಯನ್ನ ಡಿಫಿಟೆಡ್ ಕ್ಯಾಂಡಿಡೇಟ್ ನ ಅಧ್ಯಕ್ಷತೆಯಲ್ಲಿ ಇನ್ನೊಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ನನ್ನ ಪ್ರಕಾರ ಇದು ಈ ರೀತಿ ಸರ್ಕಾರ ನಿಲುವುಗಳನ್ನು ತೆಗೆದುಕೊಂಡ್ರೆ ದಿನ ರಾಜಕೀಯ ಸಂಘರ್ಷಕ್ಕೆ ಕಾರಣ ಆಗುತ್ತೆ, ಶಾಸಕರ ಹಕ್ಕನ್ನು ಮೊಟಕುಗೊಳಿಸ್ದಂಗ ಆಗುತ್ತೆ.
ಓಕೆ
ದಯಮಾಡಿ ಆದೇಶವನ್ನು ವಾಪಸ್ ತಗೊಳ್ಬೇಕು. ಡಿ ಸಿ ಅವರು ಎರಡು ಸಮಿತಿಗಳ ಫೈಲ್ಗಳನ್ನ ಬೇರೆ ಬೇರೆ ಮಾಡ್ಕೊಡಿ ಅಂತ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಈ ರೀತಿ ಮಾಡಿದ್ರೆ ಪ್ರತಿನಿತ್ಯ ಸಮಸ್ಯೆ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಶಾಸಕರ ರಕ್ಷಣೆಗೆ ನೀವೇ ಪೀಠ ಇವತ್ತು ಬರಬೇಕಾಗಿರುವಂತದ್ದು.
ಓಕೆ
ಹಾಗಾಗಿ ನಾನು ಸರ್ಕಾರವನ್ನು ಒತ್ತಡ ಮಾಡ್ತಾ ಇದ್ದೇನೆ, ನೀವು ದಯಮಾಡಿ ಈ ಸಭೆ ಮುಗಿಯೋದ್ರೊಳಗೆ ಕಂದಾಯ ಸಚಿವರನ್ನ ನಮ್ಮ ಶಾಸಕರನ್ನ ಕರೆದು ಇದಕ್ಕೇನಾದ್ರು ಒಂದು ಶಾಶ್ವತವಾದ ಪರಿಹಾರ ಮಾಡಬೇಕು. ಇಲ್ಲ ನಾಳೆ ಇನ್ನೊಬ್ಬ ಸಚಿವ ಬಂದು ಮೂರು ಮೂರು ಕಮಿಟಿ ಮಾಡ್ತಾರೆ, ಹೆಂಗ್ ಮಾಡಕ್ಕಾಗತ್ತೆ ಇದನ್ನ?
ಆಯ್ತು, ಉತ್ತಮ ಸಲಹೆ ಕೊಟ್ಟಿದ್ದೀರಿ. ನಾನು ಸದಸ್ಯರನ್ನು ಮತ್ತು ಒಂದು ಕರೆಸಿ ಸಚಿವ ಮತ್ತೆ ಮಾತಾಡ್ತೇನೆ.
ಅಲ್ಲ, ಅಲ್ಲಿ ತನಕ ಆದೇಶಕ್ಕೆ ತಡೆ ಬರಬೇಕು, ಅಲ್ಲಿ ತನಕ ಆದೇಶಕ್ಕೆ ತಡೆ ಬರಬೇಕು ಸರ್.
ಅಧ್ಯಕ್ಷರೇ, ಮತ್ತೆ ಇದೇ ಪ್ರವೃತ್ತಿ ಎಲ್ಲ ಕಡೆ ಬೆಳೀತದೆ ಶಾಸಕರುಗಳಿಗೆ ಅಪಮಾನ ಆಗ್ಬಾರ್ದು, ಅಧ್ಯಕ್ಷರವ್ರು ಇರ್ಲಿ, ಮೂರ್ ಜನ ನಾಮಿನೇಷನ್
ನೋಡಿ, ನೀವು ಸರ್ಕಾರದ ತೀರ್ಮಾನವನ್ನು ಇಲ್ಲಿ ತಗೊಂಡು ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ. ಆಯ್ತು, ಹೇಳಿದ್ದೀರಿ, ಚರ್ಚೆ ಮಾಡುವ ಈಗ.
ಎಲ್ಲಾದ್ರೆ
ಆಯ್ತು, ಮುಂದಕ್ಕೆ ಹೋಗಿ.
ಸರ್ಕಾರ ನೇಮಕ ಮಾಡ್ಲಿ.
ಎಲ್ಲಾದ್ರೆ ಬಗರುಕುಂ ಎರಡು ಸಮಿತಿ ಆಗತ್ತೆ ಸರ್?
ಅಧ್ಯಕ್ಷರೇ, ಇದು ಶಾಸಕರಿಗೆ ಅಪಮಾನ
ಅದು ಡಿಫಿಟೆಡ್ ಕ್ಯಾಂಡಿಡೇಟ್ ಮಾಡಕ್ಕಾಗತ್ತೆ ಸರ್?
ಹೋಗಿ
ಆಗುವಂತ ವಿಚಾರ ಮಾನ್ಯ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ದಯಮಾಡಿ
ಆಯ್ತಾ?
ಅಧ್ಯಕ್ಷರೇ, ಶಾಸಕರ ಅಧಿಕಾರವನ್ನ
ನೀವು ನೀವು ಮಧ್ಯಪ್ರವೇಶ ಮಾಡಿ ಆದೇಶ
ನೀವು ಪ್ರಸ್ತಾವನೆ ಮಾಡಿದ್ದೀರಿ,
ಈ ರೀತಿ ಆರೈಕೆ ಉತ್ತರ ಕೊಡಬಾರ್ದು
ಮೊಟಕುಗೊಳಿಸ್ತಕ್ಕಂಥದ್ದು ಸರ್.
ನಾನು ಕೂಡ ಚರ್ಚೆ ಮಾತಾಡ್ದನ್ನು ಹೇಳಿದ್ದೇನೆ.
ಪರಮೇಶ್ವರ್ ಅವರು. ಈಗ
ಈಗಲೇ ಮಾಡಿ ಈಗಲೇ
ಶಾಸಕರ ಗೌರವ
ಅಲ್ಲಲ್ಲ,
ಮಾಡಿ ಅಂತ ನಾನೆಂತ ಮಾಡುದಿಲ್ಲಿ?
ಪ್ರಶ್ನೆ.
ಆ ಸಮಿತಿಗೊಂದು ತಡೆ ಕೊಡಿ ಈಗ, ಆಮೇಲೆ ತೀರ್ಮಾನ ಮಾಡಿ
ಅದು ನೋಡಿ, ಯಾರ್ಯಾರು ಅಧಿಕಾರಿ ಅವ್ರವ್ರು ಮಾಡ್ತಾರೆ.
ಅಶೋಕಣ್ಣ, ಆ
ಈಗ ನಮ್ಗೆ
ಸರ್.
ಸಮಿತಿಗೆ ಮೂರ್ ಜನ
ಇವತ್ತು ಇವತ್ತು ಅಧಿವೇಶನ
ನಮ್ಗೆ ಆಗ್ತಾ ಈಗ
ನಾಮಿನೇಷನ್ ಬೇಕಾದ್ರೆ ಅವ್ರು ಹಾಕ್ಲಿ, ಅವರ
ಮುಗಿಯುತ್ತೆ,
ಸಮಾಧಾನ ಇರಿ ಸ್ವಲ್ಪ.
ಪಕ್ಷದ ಕಡೆಯಿಂದ.
ಆಯ್ತು ಬಾಲಕೃಷ್ಣ ಅವರೇ, ನೀವು ಯಾರಿಗೆ ಮಾತಾಡ್ತಿದ್ದೀರಿ?
ಎಂ ಎಲ್ ಎ ಮಾತ್ರ ಅಧ್ಯಕ್ಷರಿರ್ಲಿ. ಅಲ್ಲ ಅಧ್ಯಕ್ಷರೇ, ಇದು ನಿಮಗೆ ನ್ಯಾಯ ಅನಿಸ್ತದ ಅಧ್ಯಕ್ಷರೇ?
ಸಮಾಧಾನ ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ತಿದ್ದಾರೆ.
ಇದು ನಾವು ಅಧ್ಯಕ್ಷರು ಎಂ ಎಲ್ ಎ ಇರ್ಲಿ, ಮೂರ್ ಜನ ನಾಮಿನೇಷನ್ ಸರ್ಕಾರ ಹಾಕ್ಲಿ.
ಈ ಬಗರ್ಕುಂ ಸಾಗುವಳಿ ಸಂಬಂಧಪಟ್ಟಂತೆ
ಹೆಂಗೆ ಸರ್ ಡಿಫಿಟೆಡ್ ಕ್ಯಾಂಡಿಡೇಟ್ ಅಧ್ಯಕ್ಷ ಮಾಡಿದ್ರೆ
ಆಯ್ತು
ನಾನು ರೆವಿನ್ಯೂ
ಹೆಂಗಾಗುತ್ತೆ?
ಇವ್ರೆ,
ಮಿನಿಸ್ಟರ್ ಆಗಿದ್ದೆ.
ಹೆಂಗ್ ಕೆಲಸ ಮಾಡೋದು?
ನಾನು ಎಲ್ಲೂ ಎಂ ಎಲ್ ಎ ಬಿಟ್ಟು ಅದು ಯಾವುದೇ ಪಾರ್ಟಿ ಎಂ ಎಲ್ ಎ ಇರಲಿ
ಸುಮಾರು ಸೋತವರಿಗೆ ಎಂ ಎಲ್ ಎ ಅಂತ ಘೋಷಣೆ ಮಾಡ್ಬಿಡು, ಹೋಗಿ ಕಡೆ ಪೀಡಾ ಕಡೆ ಅದೊಂದು ಆದೇಶ ಮಾಡ್ಬಿಡು,
ಆಯ್ತು, ಈಗ ಪ್ರತಿಪಕ್ಷ
ಅವ್ರದೇ ಅಧ್ಯಕ್ಷತೆಯಲ್ಲಿ ಮಾಡಿದ್ದು.
ಸೋತವ್ರೆ ಎಂ ಎಲ್ ಎ
ನಾಯಕರೇ,
ನಿಮಗೂ ಗೊತ್ತಿದೆ, ನಿಮ್ಮ ಅಧ್ಯಕ್ಷತೆಯಲ್ಲಿ
ಕಾನ್ಸ್ಟಿಟ್ಯೂನ್ಸಿಗೆ ಅಂತ ಹೇಳಿ.
ಈಗ ಹನ್ನೊಂದು ಕಾಲಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ.
ಮಾಡಿದ್ದು. ಅಲ್ಲಿ ಯಾರೋ ಸೋತಿರೋರು ತಗೊಂಬಂದು ಮಾಡಿ ಇವ್ರಿಗೆ ಅದೇನೋ ಹೇಳ್ತಾರಲ್ಲ.
ಆಯ್ತು,
ಮಾನ್ಯ ಅಧ್ಯಕ್ಷರೇ, ಕಂದಾಯ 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 ಸಚಿವರು ಸದನದಲ್ಲಿಲ್ಲ, ಆ ಮನೆಯಲ್ಲಿ ಮೇಲ್ಮನೆಯಲ್ಲಿ ಇದ್ದಾರೆ ಅಂತ ಹೇಳಿ ಅವ್ರು ಬಂದ ಮೇಲೆ ಉತ್ತರ ಕೊಡ್ತಾರೆ.
ಕೂತ್ಕೊಳ್ಳಿ ಶ್ರೀವಾಸ್ತವ್.
ಅದನ್ನ ನಾವು ಪರಿಶೀಲಿಸ್ತೇವೆ. ಯಾಕೆಂದ್ರೆ ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು, ಬರೇ ನಿಮಗಷ್ಟೇ ಅಲ್ಲ, ಇಲ್ಲಿ ಈ ಭಾಗದ ಶಾಸಕರಿಗೂ ಕೂಡ ಸಂಬಂಧಪಟ್ಟಿದ್ದು. ಅದನ್ನ ಪರಿಶೀಲಿಸಿ ಅದಕ್ಕೆ ಸಂಬಂಧಪಟ್ಟ ಉತ್ತರವನ್ನ
ಓಕೆ, ಈಗ ಬಸವರಾಜ ಬಸವರಾಜ ರಾಯರೆಡ್ಡಿ
ಅಲ್ಲ, ಅಲ್ಲಿ ತನಕ ಸಮಿತಿಗೊಂದು ತಡೆ ಕೊಡಿ, ಆಮೇಲೆ ಆಮೇಲೆ ಕ್ಯಾನ್ಸಲ್ ಮಾಡ್ಬೇಕಂತ ತೀರ್ಮಾನ
ಅಧ್ಯಕ್ಷರೇ,
ಆಗ್ಬೋದಾ?
ಆಮೇಲೆ ಮಾಡಿ.
ಬಸವರಾಜ ರಾಯರೆಡ್ಡಿ ಅದಕ್ಕಿಂತ ಮೊದಲು ಚಿಮ್ಮನ್ ಬಸವರಾಜ ರಾಯರೆಡ್ಡಿ ಅದಕ್ಕೆ
ಅಧ್ಯಕ್ಷರೇ ಒಂದೇ ನಿಮಿಷ ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದೇ ನಿಮಿಷ.
ಅಧ್ಯಕ್ಷರೇ,
ಮೊದಲು ಎರಡು ನಿಮಿಷ ಚಿಮ್ಮನ್ ಕಟ್ಟಿ ಅವರು
ಅಧ್ಯಕ್ಷರೇ,
ಅಧ್ಯಕ್ಷರೇ
ಎರಡು ನಿಮಿಷ ಮತ್ತೆ
ಅಧ್ಯಕ್ಷರೇ,
ನಿಲುವಳಿ ಸೂಚನೆ ಕೊಟ್ಟಿದ್ದೀರಲ್ಲ ನಾವು.
ಯಾವುದು? ಆಯ್ತು, ಒಂದು ಎರಡು ಮಾತು ಮುಗಿಸಿ.
ಅಧ್ಯಕ್ಷರೇ, ಆ ಅಂದ್ರೆ ನಾವು ಎಂ ಎಲ್ ಎ ಇದ್ದೇವೋ ಇಲ್ಲ ಅಂತಕ್ಕಂಥ ಭಾವನೆ ನಮಗೆ ಹುಟ್ಟದ ಅಧ್ಯಕ್ಷರೇ.
ಆಯ್ತು, ಈಗ ಸರ್ಕಾರ ಉತ್ತಮ ಚರ್ಚೆ ಮಾಡಿ ಸಲ್ಗಾರ್.
ಆಯ್ತು, ಚಿಮ್ಮನ್ ಕಟ್ಟಿ ಎರಡು ನಿಮಿಷ ಮಾತಾಡಿ, ಒಂದು ಮಾತಾಡಿ, ನೆಕ್ಸ್ಟ್ ತಗೊಳ್ಳು
ಸರ್ ಸರ್ ನಿಲುವಳಿ ಸೂಚನೆ ಕೊಟ್ಟಿದ್ದೀವಿ,
ನಂದು ಒಂದು ಒಂದು
ನಿಲುವಳಿ
ತಗೊಳ್ವ ನೆಕ್ಸ್ಟ್.
ಹೆಂಗ್ ತಗೊಳ್ತೀರಿ
ಕೊಟ್ಟಿದ್ದೀರಿ,
ಯಾವುದು?
ನಿಲುವಳಿ?
ಅಣ್ಣ ಯಾವಾಗ ತಗೊಂತೀರ?
ಕ್ವಶನ್ ಅವರ್ ಆದ ತಕ್ಷಣ ನಿಲುವಳಿ ತಗೊಳ್ಳೇಬೇಕು. ನೀವು ಬೇರೆ ಚರ್ಚೆ ಶುರು ಮಾಡಿದ್ರೆ
ಅಲ್ಲಲ್ಲ, ಹಾಗೆಲ್ಲ ಈಗ ಇವತ್ತು ಕೊನೆಯ ದಿವಸ ಉತ್ತರ ಕರ್ನಾಟಕದ ಬಗ್ಗೆ ಒಂದು ಬಹಳಷ್ಟು ಜನ ಚರ್ಚೆ ಮಾಡಿದ್ದಾರೆ, ಬಹಳ ಉತ್ತಮವಾಗಿ ಚರ್ಚೆ ಆಗಿದೆ.
ಆಮೇಲೆ ನನ್ನ ಮೇಲೆ
ನಮ್ಮ ಬಹಳಷ್ಟು ಎಲ್ಲಕ್ಕಿಂತ ನಮ್ಮ ಇದರಲ್ಲಿ ಸ್ವಲ್ಪ ಪರಿಣಿತ ಇರುವಂತಹ ಹಿರಿಯರ ಬಸವರಾಜ ರಾಯರೆಡ್ಡಿ ಇದ್ದಾರೆ, ಒಂದು ಐದು ನಿಮಿಷ ಕೇಳಿದ್ದಾರೆ. ಒಂದು ಎಲ್ಲ ಒಂದು ಐದು ನಿಮಿಷ ಮತ್ತೆ ತಗೊಳ್ವಾ?
ಅವ್ರ ಐದ್ ನಿಮಿಷದಲ್ಲಿ ಯಾವಾಗ ಮುಗಿಸ್ತಾರ? ಅವ್ರ ಐದ್ ನಿಮಿಷದಾಗ ಯಾವಾಗ ಮುಗಿಸ್ತಾರ?
ಸರ್, ನೆನ್ನೆ ಕೊಡ್ತೀನಿ ಅಂತ ಹೇಳಿದ್ರೆ ಕೊಟ್ಟಿಲ್ಲ. ಇವತ್ತು ಎಲ್ಲ ಬೇರೆ ಬೇರೆ ಕೊಟ್ರೆ ನಮ್ ಕತೆ ಏನು?
ಸರ್, ಐದ್ ನಿಮಿಷ ಕೊಡಿ.
ಬಹಳ ಇಂಪಾರ್ಟೆಂಟ್, ವಿದ್ಯಾರ್ಥಿಗಳು ಮಕ್ಕಳಿಗೆ ತೊಂದರೆ ಆಗ್ತಾ ಇರೋ ಸಂಗತಿ ಕೇಳ್ತೀವಿ ಅಂತ
ಆದ್ರೆ ಅಷ್ಟೊತ್ತನಗ ಇದನ್ನ ಏನ್ ಮಾಡಿದ್ರಿ?
ಎಷ್ಟು ಎಷ್ಟು ಟೈಮ್ ಬೇಕು
ನಿಲುವಳಿ ತಗೊಳ್ಳಿಲ್ಲ ಅಂದ್ರೆ ಆ ನಿಲುವಳಿಗೆ ಏನ್ ಮಹತ್ವ ಬರುತ್ತೆ ಸರ್?
ಸನ್ಮಾನ್ಯ ಅಧ್ಯಕ್ಷರೇ,
ಮಧ್ಯದಲ್ಲೆಲ್ಲ ಕೊಡ್ತೀರಾ ನಮಗೆ?
ಈಗ?
ನೆನ್ನೆ ಕೊಡ್ತೀನಿ ಅಂತ ಹೇಳಿದ್ರೆ ಕೊಟ್ಟಿಲ್ಲ.
ಕ್ವಶನ್ ಅವರ್ ಆದ ತಕ್ಷಣ ನಿಲುವಳಿ ತಗೊಳ್ಬೇಕಿಲ್ಲ, ನಿಲುವಳಿಗೆ ಏನ್ ಮಹತ್ವ ಬರುತ್ತೆ?
ಸನ್ಮಾನ್ಯ ಅಧ್ಯಕ್ಷರೇ,
ಆಯ್ತು, ಈಗ
ಅವ್ರು ಪ್ರಸ್ತಾವನೆ ಮಾಡ್ಲಿ, ಒಂದ್ ಹದಿನೈದು ನಿಮಿಷ ಪ್ರಸ್ತಾವನೆ
ಐದ್ ನಿಮಿಷ ಆಮೇಲೆ ನೀವು
ಸನ್ಮಾನ್ಯ
ಮಾಡ್ತಾರೆ, ಆಮೇಲೆ ಮಾಡಿ.
ಮಾಡಿ ನೀವು ಅದಾದ್ಮೇಲೆ ನೀವು ಅದನ್ನ ಏನ್ ತೀರ್ಮಾನ ಮಾಡ್ತೀರೋ ಮಾಡಿ.
ಅಧ್ಯಕ್ಷರೇ,
ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ನಾವು
ತಾವು ಉತ್ತರ
ಆಯ್ತು, ನೀವೆಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ
ನೀವು ನೆನ್ನೆ ನನಗೆ
ಕರ್ನಾಟಕದ ಬಗ್ಗೆ
ಈಗ
ನೆನ್ನೆ ಕೊಡ್ತೀನಿ ಅಂತ ಹೇಳಿದ್ರಿ, ಕೊಡ್ಲಿಲ್ಲ.
ಕೂತ್ಕೊಳ್ಳಿ.
ಮೊನ್ನೆ ಕೊಡ್ಲಿಲ್ಲ, ಇವತ್ತು ಕೊಡಲ್ಲ.
ಆಯ್ತು, ಇವತ್ತು ಮಾತಾಡಿ ಮಾತಾಡಿ ಇವತ್ತು ಸ್ವಲ್ಪ.
ಮಧ್ಯದಲ್ಲಿ ಬಂದವರಿಗೆ ಕೊಟ್ರೆ ನಾವೆಲ್ಲ ಹೋಗೋಣ ಸರ್?
ರೂಲ್ಸ್ ಬುಕ್ ಪ್ರಕಾರ ನಿಮ್ದು ಝೀರೋ ಅವರ್ ಆದ ತಕ್ಷಣ ನಮ್ಗೆ ತಗೊಬೇಕು.
ಸನ್ಮಾನ್ಯ
ಕ್ವಶನ್ ಅವರ್ ಆದ ತಕ್ಷಣ ನಮ್ಮನ್ನು ಝೀರೋ ಅವರ್ ಆದ ತಕ್ಷಣ ರೂಲ್ಸ್ ಬುಕ್ ಅಲ್ಲಿ ತಗೊಬೇಕು ನೀವು.
ಸನ್ಮಾನ್ಯ ಅಧ್ಯಕ್ಷರೇ,
ಆಮೇಲೆ ನೀವು ತೀರ್ಮಾನ ಮಾಡಿ, ತಗೊಂಬೋದೋ ಬಿಡ್ಬೋದೋ ಅನ್ನೋದು ನೀವು ತೀರ್ಮಾನ ಮಾಡಿ.
ಆಯ್ತು, ತಾವೀಗ ಕೊಟ್ಟ ನಾನು ಓದಿದ್ದೇನೆ, ಐದರಲ್ಲಿ ಎಲ್ಲ ವಿಚಾರ ಕೂಡ ಇವತ್ತು ಅದ್ರಲ್ಲಿ ತಾವು ಬರೆದಿದ್ದೀರಿ.
ಹಾ,
ಇದಕ್ಕೆ ಇದು ಸರ್ಕಾರ ತಕೊಂಡೊಂದೊಂದು ಇದು ನಿಲುವಳಿ ಸೂಚನೆಯಲ್ಲಿ ಬರುವಂತ ವಿಚಾರ, ಇದು ಬರುವುದಿಲ್ಲ.
ಅಲ್ಲ, ಸರ್ಕಾರ ತೆಗೆದುಕೊಂಡಿರೋದೇ ತಪ್ಪು ಅಂತ ನಾವು ನಿಲುವಳಿ ತಂದಿರೋದು.
ಅಲ್ಲ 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 ಅಲ್ಲ, ಹಾಗೆಲ್ಲ.
ಹಾ,
ಓಕೆ ಓಕೆ
ಐದು ನಿಮಿಷ ಅಷ್ಟೇ. ಓಕೆ, ಸನ್ಮಾನ್ಯ ಅಧ್ಯಕ್ಷರೇ ಧನ್ಯವಾದ.
ಸನ್ಮಾನ್ಯ
ರಾಯರೆಡ್ಡಿ ಅವರೇ, ಎರಡು ಐದು ನಿಮಿಷದ ಮೇಲೆ ತಗೊಳಲ್ಲ, ಐದು ನಿಮಿಷ.
ಅಲ್ಲ ಈಗೇನು ಅಧ್ಯಕ್ಷರೇ, ಅದಲ್ಲ ಸರ್, ರಾಯರ್
ನಾವು ಉತ್ತರ ಕರ್ನಾಟಕ ಚರ್ಚೆಗೆ ಕಳೆದ ಮೂರು ದಿನದಿಂದ ಬಿಟ್ಟಿದ್ದೀರಿ, ಇನ್ನೂ ಮಾಡಿ, ಇನ್ನೂ
ಅವ್ರು ಒಂದ್ ಗಂಟೆ ಮಾತಾಡ್ಬೇಕು ಸರ್ ರಾಯರೆಡ್ಡಿ.
ಆಯ್ತು, ಕೂತ್ಕೊಳ್ಳಿ.
ಎಷ್ಟೊತ್ತು ಬೇಕಾದ್ರೂ ಮಾಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಏನು ಅಬ್ಜೆಕ್ಷನ್ ಇಲ್ಲ.
ಅಲ್ಲಲ್ಲ, ನಾನು ಅಧ್ಯಕ್ಷರೇ ಅಧ್ಯಕ್ಷರೀಗ ನಾನ್ ಮಾತಾಡ್ಬೇಕು, ನನ್ ಕರೆದಿದ್ದೀರಿ ಅಲ್ಲ, ಒಂದ್ ನಿಮಿಷ,
ಪೂರ್ತಿ ಉತ್ತರ ಕರ್ನಾಟಕದ ಚರ್ಚೆ ಮತ್ತು ಉತ್ತರ
ರಾಯರೆಡ್ಡಿ ಅವರೇ, ನಿಮ್ಮ ನಿಮ್ಮನ್ನು ಕರೆದದ್ದು ಹೌದು, ನೀವು ನಿಂತದ್ದು ಹೌದು.
ರಾಯರೆಡ್ಡಿ ಅವರೇ, ರಾಯರೆಡ್ಡಿ ಅವರೇ,
ಈಗ ವಿಚಾರ ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ಒಂದು ಇಂಪಾರ್ಟೆನ್ಸ್ ಕೊಡ್ಬೇಕಂತಂದ್ರೆ ಎರಡು ಮೂರು ಐದು ನಿಮಿಷ ಕೇಳ್ತಾ ಇದ್ದಾರೆ. ಅವ್ರು ಆಗ್ಲೂ ತಾಯಿ ತಾಯಿ ತಾವು ಕೂತ್ಕೊಳ್ಳಿ,
ನನ್ ಕರೆದಿದ್ದಾರೆ ಆಮೇಲೆ ಅಲ್ಲಲ್ಲ ಅಧ್ಯಕ್ಷರೇ, ನೀವು
ಅವಾಗ ಅರ್ಥ ಅರ್ಥ ಆಯ್ತು
ಅಲ್ಲ, ಕರೆದಿದ್ದು ಕರೆ, ಕುಂದ್ರ ಅಂತ ಹೇಳಕತ್ತಿದ್ದು ಕರೆ, ಬಿಡ್ರಿ.
ನಾನು ಹೇಳಿದ್ದಿಷ್ಟೇ, ನೀವು ನನ್ ಕರೆದ್ರಿ ಅಲ್ಲ, ಒಂದ್
ಅವ್ರದ್ದು ಆಗ್ಲಿ.
ಒಂದು ಗಂಟೆ ಮಾತಾಡ್ಬೇಕು ಸರ್.
ನಿಮಿಷ, ಒಂದೇ ನಿಮಿಷ ಅಶೋಕ್ ಅವರೇ, ನಾನು ನಿಮಗೆ ಅಡ್ಡಿ ಮಾಡಲ್ಲ. ನಾನು ಹೇಳಿದ್ದು ನೀವು ನನ್ ಕರೆದ್ರಿ, ಕರೆದ ಮೇಲೆ ನಾನು ಮಾತು ಸ್ಟಾರ್ಟ್ ಮಾಡಿದೆ. ಈಗ ನಾ in the middle of my speech, ಅದಕ್ಕೆ
Okay,
ಏ ಪರವಾಗಿಲ್ಲ, ನೆನ್ನೆನೂ ಅವ್ರದ್ದು ಆಗೈತೆ,
ಅಲ್ಲ
ರಾಯರೆಡ್ಡಿ ಅವರು ಒಂದು ಗಂಟೆ ಮಾತಾಡಬೇಕು.
ನೆನ್ನೆನೂ ಜ್ಯೋತಿ ಅವ್ರದ್ದು ಆಗೈತೆ.
ಕೂತ್ಕೊಳ್ಳಿ ಅವರಲ್ಲಿ, ಯಾಕೆ ಮಾತಾಡ್ತೀರಿ? ಆಯ್ತು, ರಾಯರೆಡ್ಡಿ ಅವರು ಅವ್ರದ್ದು ನಿಲುವಳಿಸಿ ಮಂಡಿಸ್ಲಿ.
ಓಕೆ, ಸನ್ಮಾನ್ಯ ಅಧ್ಯಕ್ಷರೇ.
ಒಂದ್ ಸೆಕೆಂಡ್, ಒಂದು ಪ್ರಕಟಣೆ ಮಾಡಿಬಿಡ್ತೇನೆ. ವಿಧಾನ ಪರಿಷತ್ತಿನ ಮಾನ್ಯ ಸಭಾಪತಿಗಳ ಸಭಾಪತಿಯವರಿಂದ ಬಂದಿರುವ ಸಂದೇಶದಲ್ಲಿ ಕರ್ನಾಟಕ ವಿಧಾನ ಪರಿಷತ್ತಿನ ಕಾರ್ಯವಿಧಾನ ಹಾಗೂ ನಡವಳಿಕೆಯ ನಿಮ್ಮ ನಿಯಮ ನೂರ ಹದಿನೆಂಟರ ಮೇರೆಗೆ ಈ ಕೆಳಕಂಡ ವಿಧೇಯಕಗಳನ್ನು ದಿನಾಂಕ ಹದಿನಾಲ್ಕು ಹನ್ನೆರಡು ಇಪ್ಪತ್ ಹನ್ನೆರಡು ಇಪ್ಪತ್ತು ಇಪ್ಪತ್ತ್ ಮೂರರಂದು ಯಾವುದೇ ತಿದ್ದುಪಡಿಗಳಿಲ್ಲದೆ ಅಂಗೀಕರಿಸಲಾಗಿದೆ ಎಂದು ತಿಳಿಸಿರುತ್ತಾರೆ. ಕರ್ನಾಟಕ ಸಾರ್ವಜನಿಕ ಪರೀಕ್ಷಾ ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ಮತ್ತು ಅನುಚಿತ ವಿಧಾನಗಳ ಪ್ರತಿಬಂಧಕ ಕ್ರಮಗಳು ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತ ಮೂರು, ಕರ್ನಾಟಕ ಉಚ್ಚ ನ್ಯಾಯಾಲಯ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತ ಮೂರು, ಕರ್ನಾಟಕ ಮೋಟಾರು ವಾಹನಗಳ ತೆರಿಗೆ ನಿರ್ಧಾರಣೆ ಎರಡನೇ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತ ಮೂರು, ಕರ್ನಾಟಕ ಅನುಸೂಚಿತ ಜಾತಿಗಳ ಉಪ ಹಂಚಿಕೆ ಮತ್ತು ಬುಡಕಟ್ಟು ಉಪ ಹಂಚಿಕೆ ಹಂಚಿಕೆ ಮಾಡಬಹುದಾದ ಆಯವ್ಯಯ ರೂಪಿಸುವುದು, ಆರ್ಥಿಕ ಸಂಪನ್ಮೂಲಗಳ ಹಂಚಿಕೆ ಮತ್ತು ಬಳಕೆ ತಿದ್ದುಪಡಿ ವಿಧೇಯಕ ಇಪ್ಪತ್ತಿಪ್ಪತ್ತ ಮೂರು.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಆ,
ಸರ್, ಅವ್ರೇನು ನಮ್ ರಾಯರೆಡ್ಡಿ ಅವ್ರು ಮಾತಾಡ್ಬೇಕು ಅಂತಿದ್ರು, ಅವಕಾಶ ಕೊಡ್ದಂಗೆ ನೀವು ಆ ತರ ಮಾತಾಡಕ್ ಬಿಟ್ಟಿದ್ದೀರಲ್ಲ ಸರ್.
ಏ ರಂಗನಾಥ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಿಲುವಳಿ ಸೂಚನೆಪ್ಪ.
ವಿರೋಧ ಪಕ್ಷದವ್ರು ಯಾಕೆ ಈ ತರ?
ಸನ್ಮಾನ್ಯ ಅಧ್ಯಕ್ಷರೇ, ತಾವು
ಆಯ್ತು, ಸಿದ್ಧ ಏ ಸಿದ್ದು ಮೇಲೆ ಯಾಕೆ ನೀವೆಲ್ಲ ಮಾತಾಡ್ತೀರಿ? ರಂಗನಾಥ್,
ಸದನ ಬಹಳ ಸ್ಮೂತ್ ಆಗಿ ನಡೀತಿತ್ತು,
ಸನ್ಮಾನ್ಯ ಅಧ್ಯಕ್ಷರೇ.
ಈಗ ನಿಮ್ಗೆ ರಾಯರೆಡ್ಡಿ ಅವರ ಮೇಲೆ ಕೋಪ ಇದೆಯಾ? ಇಲ್ಲಿ ನೀವು ಡಿಲೇ ಮಾಡಿಸಿ ಅವ್ರಿಗೆ ಮಾತಾಡೋ ರೀತಿ ನೀವು ಮಾಡ್ತೀರಿ.
ಕೊಡ್ತಾ ಇಲ್ವಲ್ಲ
ನೀವು ಇದನ್ನು ಡಿಲೇ ಮಾಡಿಸಿ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಸಿಗದ ರೀತಿ ಮಾಡ್ತೀರಿ.
ಸರ್. ಪಾಪ ಆವತ್ತಿಂದನೂ ಕಾಯ್ತಾ ಇದ್ದಾರೆ.